ಸಿಡಿಲಿನೊಂದಿಗೆ ಮಳೆ ಅರ್ಧ ಗಂಟೆಗಳ ಕಾಲ shivamogga ಸಿಟಿಯಲ್ಲಿ ಅಬ್ಬರಿಸಿತು. ಬಿಸಿಲ ಬೇಗೆಯಿಂದ ತತ್ತರಿಸಿದ ಮಲೆನಾಡಿನ ಜನತೆಗೆ ವರುಣ ಈ ಮೂಲಕ ತಂಪೆರೆದಿದ್ದಾನೆ. ಕಳೆದ 2-3 ದಿನಗಳಿಂದ shivamogga ಜಿಲ್ಲೆಯಲ್ಲಿ ಮಳೆಯಾಗ್ತಾ ಇದೆ. ಬಿಸಿಲಿನ ಬೇಗೆಗೆ ಬೆಂದು ಹೋಗಿರುವ ಜನರಿಗೆ ಮಳೆರಾಯ ತಂಪೆರೆದ್ರೂ ಕೂಡ ತಾಪಮಾನದ ಹಿನ್ನೆಲೆಯಲ್ಲಿ ಮತ್ತೆ ಮರುದಿನ ಬಿಸಿಲಿನ ಝಳ ಹೆಚ್ಚಾಗ್ತಾ ಇದೆ. shivamogga ಜಿಲ್ಲೆಯ ಇತರ ಕಡೆಯೂ ಕೂಡ ಅಲ್ಲಲ್ಲಿ ವರುಣದೇವ ಕೃಪೆ ತೋರಿದ್ದಾನೆ. ಅಂತೂ ಇಂತೂ ಶಿವಮೊಗ್ಗದಲ್ಲಿ ಮಳೆ ಬಂದಿದೆ. ಬಹಳ ದಿನಗಳಿಂದ ಶಿವಮೊಗ್ಗದ ಜನರು ಮಳೆ ಬರ್ಲಿ ಮಳೆ ಬರ್ಲಿ ಅಂತ ಕಾಯ್ತಾ ಇದ್ರು. ಯಾಕಂದ್ರೆ shivamogga ಮಲೆನಾಡಿನ ಹೆಬ್ಬಾಗಿಲಾಗಿರುವಂತ ಶಿವಮೊಗ್ಗದಲ್ಲೇ ಪ್ರತಿನಿತ್ಯ 39-40 ಡಿಗ್ರಿ ಸೆಲ್ಸಿಯಸ್ನಷ್ಟು ತಾಪಮಾನ ದಾಖಲಾಗ್ತಾ ಇದೆ. ಬಿಸಿಲಿನ ಬೇಗೆಗೆ ಜನರು ಮನೆಯಿಂದ ಹೊರ ಹೋಗೋದಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಮಧ್ಯಾಹ್ನದ ಸುಡು ಬಿಸಿಲಿನಂತೂ ತಲೆ ಹೊರಗಡೆ ಹಾಕೋದಕ್ಕೂ ಸಾಧ್ಯವಾಗದೇ ಇರುವಷ್ಟು ಬಿಸಿಲು ಶಿವಮೊಗ್ಗದಲ್ಲಿ ಕಾಣೋದಕ್ಕೆ ಸಿಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು shivamogga ನಗರದಲ್ಲಿ ಮಳೆ ಬಂದಿದೆ. ಮಳೆ ಬಂದಿರೋದ್ರಿಂದ shivamogga ನಗರ ಸ್ವಲ್ಪ ಮಟ್ಟಿಗೆ ಕೂಲ್ ಕೂಲ್ ಆಗಿದೆ. ಹಾಗಾಗಿ ವರುಣದೇವ shivamogga ನಗರದಲ್ಲಿ ಕೃಪೆ ತೋರಿದ್ದಾನೆ ಅಂತಾನೆ ಹೇಳ್ಬೋದು. ಕಳೆದ 2-3 ದಿನಗಳಿಂದ shivamogga ನಗರ ಸೇರಿದಂತೆ ಹಲವಾರು ಕಡೆ ಮಳೆ ಆಗ್ತಾ ಇದೆ. ಸಾಗರ, ಸೊರಬ, thirthahalli ಭಾಗದಲ್ಲೂ ಕೂಡ ಮಳೆ ಆಗ್ತಾ ಇದೆ. ಆದ್ರೆ ಇವತ್ತು ಮಳೆ ಬಂದ್ರೆ ಕೂಡ ನಾಳೆ ಬೆಳಿಗ್ಗೆ ಮತ್ತೆ ಬಿಸಿಲಿನ ಝಳ ಅದೇ ರೀತಿಯಾಗಿರುತ್ತೆ. ತಾಪಮಾನ ಮತ್ತೆ ಅಷ್ಟೇ ಪ್ರಮಾಣದಲ್ಲಿ ಏರಿಕೆ ಆಗ್ತಾ ಇರುತ್ತೆ. ಹಾಗಾಗಿಯೂ ಕೂಡ ಶಿವಮೊಗ್ಗದ ಜನರು ಸ್ವಲ್ಪ ಮಟ್ಟಿಗೆ ಬೇಸರವನ್ನ ಮಾಡ್ಕೊಂಡಿದ್ದಾರೆ. ಯಾವಾಗ ಮಳೆಗಾಲ ಪ್ರಾರಂಭವಾಗುತ್ತೆ ಅಂತ ಎದುರು ನೋಡ್ತಾ ಇದ್ದಾರೆ.